Hello friends, welcome to Global Online Kannada. Friends, ನಾವೆಲ್ಲರೂ ಕೂಡ ಕರ್ನಾಟಕ SET 2025 ನೋಟಿಫಿಕೇಶನ್ಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ kset 2024ನ ಕಂಪ್ಲೀಟ್ ಪ್ರೋಸೆಸ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಇವಾಗ ಇನ್ನೇನು ಕೆಲವೇ ದಿನಗಳಲ್ಲಿ kset 2025ಗೂ ಕೂಡ ನೋಟಿಫಿಕೇಶನ್ ಆಗೇ ಆಗುತ್ತೆ. ಸೊ ನಮ್ಮ ಒಂದು ಊಹೆ ಪ್ರಕಾರ ಈ ಒಂದು ಜುಲೈ ಆಗಸ್ಟ್ ತಿಂಗಳಿನಲ್ಲಿ kset notification ಆಗುತ್ತೆ ಮತ್ತು ಡಿಸೆಂಬರಲ್ಲಿ ಎಕ್ಸಾಮಿನೇಷನನ್ನು ನಡೆಸಲಾಗುತ್ತೆ. ಸೊ ಹಾಗಾದರೆ ಯಾರೆಲ್ಲ ವಿದ್ಯಾರ್ಥಿಗಳು kset paper 1ಗಾಗಿ ಪ್ರಿಪರೇಷನನ್ನು ಮಾಡ್ತಾ ಇದ್ದೀರಾ, ಸೊ ಮೊದಲು ನಿಮಗೆ KSETನ ಒಂದು ಸಿಲೆಬಸ್ ಗೊತ್ತಿರಬೇಕು. ಸೊ ಹೀಗಾಗಿ KSETನಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತಾ ಇದ್ದಾವೆ. ಸೊ ಪೇಪರ್ 1ನಲ್ಲಿ 10 ಯೂನಿಟ್ಗಳಿದ್ದಾವೆ, 50 ಪ್ರಶ್ನೆಗಳನ್ನ ಕೇಳಲಾಗುತ್ತೆ, 100 ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತೆ. ಸೊ ಅದೇ ರೀತಿ ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ನಿಮ್ಮ ಒಂದು ಸಬ್ಜೆಕ್ಟ್ನ ಮೇಲೇ 100 ಪ್ರಶ್ನೆಗಳನ್ನ ಕೇಳಲಾಗುತ್ತೆ, 200 ಅಂಕಗಳಿರ್ತವೆ. ಸೊ ಇಲ್ಲಿ ಎಲ್ಲ ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸೇ ಆಗಿರ್ತವೆ. ಸೊ ಹಾಗಾದರೆ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಯಾವುದನ್ನು ಓದಬೇಕು ಅಂತ ನಿಮಗೆಲ್ಲ ಒಂದು ಐಡಿಯಾ ಇರುತ್ತೆ, ಗೊತ್ತಿರುತ್ತೆ, ಸಿಲೆಬಸ್ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆದರೆ ಇಲ್ಲಿ ಪೇಪರ್ 1ಗೆ ಬಂದಾಗ ಹೆಚ್ಚಿನ ವಿದ್ಯಾರ್ಥಿಗಳು ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ kset paper 1ನಲ್ಲಿ ಏನು ಸಿಲೆಬಸ್ ಇದೆ, ಯಾವುದನ್ನು ಓದಬೇಕು, ಎಷ್ಟನ್ನು ಓದಬೇಕು ಎಂಬುದರ ಬಗ್ಗೆ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಡಿಸ್ಕಷನ್ಗೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕಂಪ್ಲೀಟ್ ಕೋರ್ಸನ್ನು ಈ ಪೇಪರ್ 1 ಸಲುವಾಗಿ ತಂದಿದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಒಂದೇ ಸ್ಥಳದಲ್ಲಿ ಸಿಗ್ತಾ ಇದೆ. ನಿಮಗೆ ಸಾಕಷ್ಟು ಸಮಯ ಕೂಡ ಇದೆ ಪ್ರಿಪ್ರೇಷನ್ ಮಾಡಲು. ಸೊ ಈ ಲೆವೆಲ್ಗೆ ನೀವು ಒಂದು ಪ್ರಿಪ್ರೇಷನನ್ನು ಮಾಡಿದ್ರೆ ಎಲ್ಲ ಮಟೀರಿಯಲ್ನ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ KSETನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಹಾಗಾದರೆ ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. 10 ಯೂನಿಟ್ಗಳ ಮೇಲೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ 10 ಯೂನಿಟ್ಗಳನ್ನು ಕುರಿತು ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತು 5000+ MCQ PDF ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಏನಿದೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಹೀಗಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಪ್ರಿಪ್ರೇಷನ್ ಮಾಡುವ ವಿದ್ಯಾರ್ಥಿಗಳಿಗೆ ಈ ಒಂದು ಕೋರ್ಸ್ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಕೋರ್ಸ್ನ ಆ್ಯಕ್ಚುಯಲ್ ಫೀಸ್ ರುಪೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ನಾವು ನಿಮಗೆ ಈ ಒಂದು ಕೋರ್ಸನ್ನು ಕೊಡ್ತಾ ಇದ್ದೀವಿ. ಸೊ ನೀವು ಏನಾದರೂ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೇವೆ ಆದಲ್ಲಿ ನಿಮಗೆ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಗೈಡೆನ್ಸ್ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ, ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ನಂತರ ಈ ಒಂದು ಆ್ಯಪ್ನಿಂದ ನೀವು ಜಾಯ್ನ್ ಆಗ್ಬೋದು. ಹಾಗಾದರೆ ಅದೇ ರೀತಿ ಪೇಪರ್ 2ಗೆ ಸಂಬಂಧಪಟ್ಟಂತೆ Notes ಮತ್ತು MCQ ಸೆಟ್ಟನ್ನು ಕೂಡ ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ನಿಂದನೂ ಕೂಡ ಜಾಯ್ನ್ ಆಗ್ಬೋದು, ಅಥವಾ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿನೂ ಕೂಡ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಇವಾಗ ನಾವು kset 2025ಗೆ ಸಂಬಂಧಪಟ್ಟಂತೆ ಈ ಪೇಪರ್ 1 ಸಿಲೆಬಸ್ ಅನ್ನು ನಾವು ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ UGC ನೆಟ್ಗೂ ಕೂಡ ಸೇಮ್ ಸಿಲೆಬಸ್ ಇದೆ, ಅದೇ ರೀತಿ ಈ ಕರ್ನಾಟಕ ಸೆಟ್ಗೂ ಕೂಡ ಸೇಮ್ ಪೇಪರ್ 1 ಸಿಲೆಬಸ್ ಇದೆ. ಸೊ ಹಾಗಾದರೆ ಈ ಒಂದು ಯೂನಿಟ್ನಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ 10 ಯೂನಿಟ್ಗಳಿದ್ದಾವೆ. ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು 50 ಪ್ರಶ್ನೆಗಳಿರ್ತವೆ, 100 ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತೆ. ಸೊ ಹಾಗಾದರೆ ಇಲ್ಲಿ ಸಿಲೆಬಸ್ ಅನ್ನು ನೋಡೋದಾದ್ರೆ, ಸೊ ಫಸ್ಟ್ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ. ಈ ಒಂದು ಬೋಧನಾ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಏನಿದೆ ಹೆಚ್ಚಾಗಿ ನಮ್ಮ ಒಂದು ಟೀಚಿಂಗ್ ಲರ್ನಿಂಗ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇಲ್ಲಿ ಏನೇನು ಕಲಿತಾ ಇದ್ದೀವಿ ಅಂತಂದ್ರೆ, ಫಸ್ಟ್ ಒನ್ is ಇಲ್ಲಿ ಟೀಚಿಂಗ್ ಬಗ್ಗೆ ಓದ್ತಾ ಇದ್ದೀವಿ. ಆ ಟೀಚಿಂಗ್ನ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಟೀಚಿಂಗ್ನ ಆಬ್ಜೆಕ್ಟಿವ್, ಬೋಧನೆ ಉದ್ದೇಶಗಳು. ಈ ಒಂದು ಟೀಚಿಂಗ್ನಲ್ಲಿ 3 ಲೆವೆಲ್ಸ್ ಇದಾವೆ: memory level of teaching, understanding level of teaching and reflective level of teaching. So ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತಾ ಇದೆ. ಈ 3 ಲೆವೆಲ್ಸ್ಗಳ ಬಗ್ಗೆ ಓದ್ತೀವಿ. ನಂತರ characteristics and basic requirements of teaching. So ಈ ಒಂದು ಬೋಧನೆಯ ಗುಣಲಕ್ಷಣಗಳು ಮತ್ತೆ ಪರಿಣಾಮಕಾರಿ ಬೋಧನೆಗೆ ಯಾವೆಲ್ಲ ಅಂಶಗಳು ಅವಶ್ಯಕ ಎಂಬುದನ್ನು ನೋಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್, ಅಡೋಲ್ಸೆಂಟ್ ಲರ್ನರ್ಸ್ ಆಗಿರ್ಬೋದು, ಅಡಲ್ಟ್ ಲರ್ನರ್ಸ್ ಆಗಿರ್ಬೋದು. ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಬಂದ್ಬಿಟ್ಟು academic characteristics, social, emotional and cognitive characteristics ಅಂತ ಡಿವೈಡ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸಸ್ ಬಗ್ಗೆನೂ ಕೂಡ ನಾವಿಲ್ಲಿ ಓದಬೇಕಾಗತ್ತೆ. ಇದಾದ ನಂತರ factors affecting teaching related to, so ಯಾವೆಲ್ಲ ಅಂಶಗಳು ಈ ಒಂದು ಬೋಧನೆಯ ಮೇಲೆ ಪರಿಣಾಮವನ್ನು ಬೀರ್ತಾ ಇದ್ದಾವೆ, ಟೀಚರ್ ಆಗಿರ್ಬೋದು, ಲರ್ನರ್ ಆಗಿರ್ಬೋದು, ಸಪೋರ್ಟ್ ಮಟೀರಿಯಲ್ ಆಗಿರ್ಬೋದು, ಇನ್ಸ್ಟ್ರಕ್ಷನಲ್ ಫೆಸಿಲಿಟೀಸ್ ಆಗಿರ್ಬೋದು, ಲರ್ನಿಂಗ್ ಎನ್ವೈರ್ಮೆಂಟ್ ಕಲಿಯುತ್ತಿರುವ ಒಂದು ವಾತಾವರಣ ಆಗಿರ್ಬೋದು, ಸಂಸ್ಥೆ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಇವೆಲ್ಲ ಈ ಒಂದು ಟೀಚಿಂಗ್ನ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತಾ ಇದ್ದಾವೆ ಅಂತ ನಾವಿಲ್ಲಿ ಓದಬೇಕಾಗತ್ತೆ. ನಂತರ methods of teaching in institutions of higher learning. ಇಲ್ಲಿ ನಾವು offline learning versus online learning ಎರಡರ ಬಗ್ಗೆನೂ ಓದಬೇಕಾಗುತ್ತೆ. ನಂತರ ಇಲ್ಲಿ learner centre methods, teacher centre methods ಬಗ್ಗೆ ಓದಬೇಕಾಗುತ್ತೆ. ಇದಾದ ನಂತರ ಈ ಒಂದು ಮೂಕ್, ಸ್ವಯಂ, ಸ್ವಯಂ ಪ್ರಭಾ, ಮೂಕ್ ಇವುಗಳ ಬಗ್ಗೆ ಕೂಡ ನಾವಿಲ್ಲಿ ಓದಬೇಕಾಗುತ್ತೆ. ಇವುಗಳ ಮೇಲೇನೂ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ನಂತರ ಇಲ್ಲಿ teaching support system, traditional, modern, ICT ಇವುಗಳ ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. ಇವ್ಯಾಲ್ಯೂಯೇಷನ್ ಸಿಸ್ಟಮ್ನಲ್ಲಿ elements of evaluation, types of evaluation ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. CBCS, choice based credit system ಬಗ್ಗೆ ಓದ್ಕೊಳ್ಬೇಕು. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇನೋವೇಷನ್ಸ್ ಇವೆಲ್ಲದ್ರ ಬಗ್ಗೆ ನಾವಿಲ್ಲಿ ಓದ್ಕೊಳ್ಬೇಕಾಗುತ್ತೆ. ಸೊ ಈ ಯೂನಿಟ್ನಿಂದ 5 ಪ್ರಶ್ನೆಗಳಿರ್ತವೆ, 10 ಯೂನಿಟ್ಗಳನ್ನ ಈ ಒಂದು ಯೂನಿಟ್ ನಮಗೆ ತಂದುಕೊಡುತ್ತೆ. ನಂತರ ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್. ಸೊ ರಿಸರ್ಚ್ ಆಪ್ಟಿಟ್ಯೂಡ್ನಲ್ಲಿ ನಾವು ಈ ಸಂಶೋಧನೆಯ ಅರ್ಥ, ಟೈಪ್ಸ್ ಆಫ್ ಟೀಚಿಂಗ್, ಪ್ರಕಾರಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಟೀಚಿಂಗ್, ಗುಣಲಕ್ಷಣಗಳು, ಪಾಸಿಟಿವ್ ಮತ್ತು post positivistic approach in teaching. So ಇದಾದ ನಂತರ ಮೆಥಡ್ಸ್ ಆಫ್ ರಿಸರ್ಚ್. ಸೊ ಇಲ್ಲಿ experimental research, descriptive research, historical research, qualitative and quantitative methods. So ಇನ್ನೂ ಹಲವಾರು ಪ್ರಕಾರಗಳಿದಾವೆ, ಇವೆಲ್ಲದರ ಬಗ್ಗೆ ನಾವು ಓದಿಕೊಳ್ಬೇಕಾಗುತ್ತೆ. So next one is steps of research. ಇವುಗಳು ಇದ್ರ ಮೇಲೂ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಈ ಟೈಪ್ಸ್ ಆಫ್ ರಿಸರ್ಚ್ ಮೇಲೂ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಸ್ಟೆಪ್ಸ್ ಆಫ್ ರಿಸರ್ಚ್ ಓದ್ಕೊಳ್ಬೇಕು. ನಂತರ ಥಿಸಿಸ್ ಅಂಡ್ ಆರ್ಟಿಕಲ್ ರೈಟಿಂಗ್, ಇವುಗಳ ಮೇಲೆ ಇತ್ತೀಚೆಗೆ ಪ್ರಶ್ನೆಗಳು ಜಾಸ್ತಿ ಬರ್ತಾ ಇದ್ದಾವೆ. Application of ICT in research ಮತ್ತು ರಿಸರ್ಚ್ ಇಥಿಕ್ಸ್. ಸೊ ಇವೆಲ್ಲವುಗಳ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡಬೇಕಾಗುತ್ತೆ. ಇದು ಕೂಡ ಸೇಮ್ 5 ಪ್ರಶ್ನೆಗಳು, 10 ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಸರಳವಾದ ಒಂದು unit, unit 3 reading comprehension. So ಇಲ್ಲಿ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಡಲಾಗುತ್ತೆ. ಆ ಪ್ಯಾರಾಗ್ರಾಫ್ ಅನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದ್ರ ಮೇಲೆ 5 ಪ್ರಶ್ನೆಗಳನ್ನ ಕೊಟ್ಟಿರಲಾಗುತ್ತೆ, ಅವುಗಳನ್ನು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೂಡ ಒಂದು ಪ್ಯಾರಾಗ್ರಾಫ್ಗೆ 5 ಪ್ರಶ್ನೆಗಳನ್ನ ಕೊಟ್ಟು 10 ಅಂಕಗಳನ್ನು ನಿಮಗೆ ನೀಡಲಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ತ್ ಯೂನಿಟ್ ಕಮ್ಯುನಿಕೇಶನ್, ಸಂವಹನ. ಕಮ್ಯುನಿಕೇಶನ್ ಅಲ್ಲಿ meaning of the communication, types of communication, characteristics of communication, ಸಂವಹನದ ಅರ್ಥ, ಸಂವಹನದ ಪ್ರಕಾರಗಳು ಮತ್ತೆ ಸಂವಹನದ ಗುಣಲಕ್ಷಣಗಳು. ನೆಕ್ಸ್ಟ್ ಎಫೆಕ್ಟಿವ್ ಕಮ್ಯುನಿಕೇಶನ್, ಪರಿಣಾಮಕಾರಿ ಸಂವಹನದಲ್ಲಿ ವರ್ಬಲ್ ಅಂಡ್ ನಾನ್ ವರ್ಬಲ್ ಅಂದ್ರೆ ಮೌಖಿಕ ಮತ್ತು ಅಮೌಖಿಕ ಸಂವಹನ, intercultural and group communication, class room communication, ಇವುಗಳ ಮೇಲೆ ಪ್ರಶ್ನೆ ಬರ್ತಾ ಇದ್ದಾವೆ. Next barrier to effective communication ಅಂದ್ರೆ ಪರಿಣಾಮಕಾರಿ ಸಂವಹನಕ್ಕೆ ಅಡೆತಡೆಯಾಗುವ ಅಂಶಗಳು, ಮಾಸ್ ಮೀಡಿಯಾ, ಸೊಸೈಟಿ ಬಗ್ಗೆ ಪ್ರಶ್ನೆಗಳಿಲ್ಲೇ ಬರ್ತಾ ಇದ್ದಾವೆ. ಸೊ ಇದು ತುಂಬಾ ಚಿಕ್ಕದಾದ ಯೂನಿಟ್ ಆಗಿದೆ. ಸೊ ಇಲ್ಲಿ ಕೂಡ 5 ಪ್ರಶ್ನೆಗಳಿರ್ತವೆ, 10 ಅಂಕಗಳು. ನೆಕ್ಸ್ಟ್ ಫಿಫ್ತ್ ಯೂನಿಟ್ ಬಂದ್ಬಿಟ್ಟು mathematical reasoning and aptitude. So ಇಲ್ಲಿ ರೀಸನಿಂಗ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಇಲ್ಲಿ ರೀಸನಿಂಗ್ ಅಂದಾಗ ನಂಬರ್ ಸೀರೀಸ್ ಆಗಿರ್ಬೋದು, ಲೆಟರ್ ಸೀರೀಸ್ ಆಗಿರ್ಬೋದು, ಕೋಡಿಂಗ್ ಆಗಿರ್ಬೋದು, ರಿಲೇಶನ್ಶಿಪ್ಗಳ ಬಗ್ಗೆ ಆಗಿರ್ಬೋದು, ಈ ಒಂದು ಡೈರೆಕ್ಷನ್ ಮೇಲೆ ಆಗಿರ್ಬೋದು, ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಆಗಿರ್ಬೋದು. ಸೊ ಮ್ಯಾಥಮೆಟಿಕಲ್ ಅಪ್ಟಿಟ್ಯೂಡ್ನಲ್ಲಿ fraction, time and distance, ratio, proportion and percentage, profit and loss, interest and discounting, average, ಇವೆಲ್ಲದರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಇಲ್ಲಿ ಕೂಡ 5 ಪ್ರಶ್ನೆಗಳು, 10 ಅಂಕಗಳು. Next logical reasoning. So ಇಲ್ಲಿ understanding the structure of arguments, arguments form, structure of categorical propositions, mood ಆಗಿರ್ಬೋದು, ಫಿಗರ್, when diagram ಅಂತೀವಲ್ಲ, formal and informal fallacies, language, use of language, connotations, denotations, then classical square of opposition. Square of opposition ಅನ್ನ ಕಲ್ತ್ಕೊಂಡ್ರು ಕೂಡ ಒಂದು ಪ್ರಶ್ನೆ ಬಂದೇ ಬರ್ತಾ ಇದೆ. So evaluating and distinguishing deductive and inductive reasoning, analogy, Venn diagram ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. Indian logic, means of knowledge, ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾನೆ ಇದ್ದಾವೆ. ಸೊ ಪ್ರಮಾಣಸ್, ಇಲ್ಲಿ ಪ್ರತ್ಯಕ್ಷ ಆಗಿರ್ಬೋದು, ಅನುಮಾನ ಆಗಿರ್ಬೋದು, ಉಪಮಾನ ಆಗಿರ್ಬೋದು, ಶಬ್ದ, ಅರ್ಥಪಟ್ಟಿ ಮತ್ತೆ ಅನುಪಲಬ್ಧಿ, ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. Next structure and kinds of ಅನುಮಾನ. ಸೊ ಇಲ್ಲಿ ಅನುಮಾನ ಆಗಿರ್ಬೋದು, ವ್ಯಾಪ್ತಿ, ಹೆತ್ಭವಾಸ್ ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಈ ಒಂದು ಯೂನಿಟ್ ತುಂಬ ಲಾಜಿಕಲ್ ಆಗಿರುತ್ತೆ. ಸೊ ಹೆಚ್ಚಿನ ಸಮಯವನ್ನು ಕೂಡ ನಾವು ಈ ಯೂನಿಟ್ಗೆ ಕೊಡಬೇಕಾಗುತ್ತೆ. ಇಲ್ಲಿನೂ ಕೂಡ 5 ಪ್ರಶ್ನೆಗಳು, 10 ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಇಲ್ಲಿ ನಿಮಗೆ ಒಂದು table, pie chart, bar diagram ಈ ರೀತಿಯ ಗಾಯಕರನ್ನು ನೀಡಲಾಗುತ್ತೆ. ಅದ್ರ ಮೇಲೆ 5 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಆದರೆ ಕಳೆದ 2 ವರ್ಷಗಳಿಂದ ನೋಡಿದ್ರೆ ಈ 2024 ಮತ್ತು 25 ಅನ್ನು ನೋಡಿದಾಗ ಈ ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಪ್ರಶ್ನೆಗಳು ಬಂದಿಲ್ಲ. ಇದ್ರ ಬದಲಾಗಿ ಈ ಮ್ಯಾಥಮೆಟಿಕಲ್ ಮತ್ತು ಲಾಜಿಕಲ್ ರೀಸನಿಂಗ್ನಿಂದ ಹೆಚ್ಚಿನ ಪ್ರಶ್ನೆಗಳು ಬಂದಿವೆ. ಆದರೆ ಈ ಯೂನಿಟ್ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಸಿಲೆಬಸ್ನಲ್ಲಿ ಇದ್ದೇ ಇದೆ, ಆದರೆ ಬಂದಿಲ್ಲ ಅಷ್ಟೇ. ಸೊ ಇದ್ರ ಬದಲಾಗಿ ಈ ಮ್ಯಾಥಮೆಟಿಕಲ್ ರೀಸನಿಂಗ್ನಲ್ಲಿ ತರಹದ ಪ್ರಶ್ನೆಗಳನ್ನು ಹೆಚ್ಚಿಗೆ ಕೇಳಲಾಗಿತ್ತು. ಸೊ ಇಲ್ಲಿ ನಿಮಗೆ ಬಾರ್ ಚಾರ್ಟ್ ಆಗಿರ್ಬೋದು, ಹಿಸ್ಟೋಗ್ರಾಮ್ ಆಗಿರ್ಬೋದು, pie chart, table, line chart ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ICT, information and communication technology. ಇಲ್ಲಿ ಜನರಲ್ ಅಬ್ರಿವೇಷನ್ಸ್ ಆಗಿರ್ಬೋದು, ಟರ್ಮಿನಾಲಜಿಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಇಂಟರ್ನೆಟ್ ಆಗಿರ್ಬೋದು, intranet, email, audio video conferencing, digital initiatives, ICT and governance ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ. ಇಲ್ಲಿ ಕೂಡ 5 ಪ್ರಶ್ನೆಗಳು, 10 ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು people development and environment. So ಇದು ಕೂಡ ಒಂದು ಇಲ್ಲಿ ಎಲ್ಲ ಯೂನಿಟ್ಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿವೆ, ಏಕೆಂದರೆ ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಇದ್ದೇ ಇರ್ತವೆ, 10 ಅಂಕಗಳನ್ನ ತಂದು ಕೊಡ್ತಾ ಇದೆ. ಸೊ ಇಲ್ಲಿ development and environment, millennium development goals ಆಗಿರ್ಬೋದು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು, ಇವುಗಳ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತಾ ಇದೆ. Next human and environment interaction, anthropogenic activities and their impacts on environment ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ಎನ್ವೈರ್ಮೆಂಟಲ್ ಇಶ್ಯೂಸ್, ಆ ಲೋಕಲ್ ಆಗಿರ್ಬೋದು, ರೀಜನಲ್ ಆಗಿರ್ಬೋದು ಅಥವಾ ಗ್ಲೋಬಲ್ ಆಗಿರ್ಬೋದು. ಈ air pollution, water pollution, noise pollution, soil pollution, climate change, so ಇವುಗಳ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. Next impacts of pollution on human health, natural and energy resources like solar, wind, soil, hydro, geothermal, biomass, nuclear and forest, ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. So next topic is natural hazards and disaster, ಇವುಗಳ ಮೇಲೆ ಪ್ರಶ್ನೆಗಳು ಇರ್ತವೆ. ನೆಕ್ಸ್ಟ್ ಕೆಲವೊಂದು ಎನ್ವೈರ್ಮೆಂಟ್ಗೆ ಸಂಬಂಧಪಟ್ಟ ಆ್ಯಕ್ಟ್ಗಳಾಗಿರ್ಬೋದು, ಈ 1986 ಆಗಿರ್ಬೋದು, Montreal Protocol, Rio Summit, Convention on Biodiversity, Kyoto Protocol, Paris Agreement, Solar Alliance, so ಇವುಗಳ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ನೆಕ್ಸ್ಟ್ ಲಾಸ್ಟ್ ಯೂನಿಟ್ ಬಂದ್ಬಿಟ್ಟು ಹೈಯರ್ ಎಜುಕೇಷನ್ ಸಿಸ್ಟಮ್. ಸೊ ಇಲ್ಲಿ ಹೈಯರ್ ಎಜುಕೇಷನ್ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಇರ್ತವೆ. So institutes of higher learning and education in ancient India, evolution of higher learning and research in post independence India, oriental conventional and non conventional learning programs ಆಗಿರ್ಬೋದು, professional technical skill based education ಆಗಿರ್ಬೋದು, value education, environmental education, policies, governance and administration. So ಎಲ್ಲದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತಾ ಇದ್ದಾವೆ. ಇಲ್ಲಿ ಕೂಡ 5 ಪ್ರಶ್ನೆಗಳು, 10 ಅಂಕಗಳು. ಸೊ ಈ ರೀತಿಯಾಗಿ ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಇದ್ದೇ ಇರ್ತವೆ, 10 ಅಂಕಗಳನ್ನು ನೀಡಲಾಗಿರುತ್ತೆ. ಸೊ ಪ್ರತಿ ಪ್ರಶ್ನೆಗೂ ಕೂಡ 2 ಅಂಕಗಳು. ಈ ರೀತಿಯಾಗಿ ಒಟ್ಟು ಈ ಒಂದು ಪೇಪರ್ 1 ಪತ್ರಿಕೆಯಲ್ಲಿ 50 ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತೆ. 100 ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು KSET paper 1ಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀರಾ, ನೀವು ನಮ್ಮ ಕೋರ್ಸನ್ನು ಜಾಯಿನ್ ಆದರೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, previous year question papers with answer and explanation ನೀಡ್ತಾ ಇದ್ದೀವಿ, ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತು ಸಾಕಷ್ಟು ನಿಮಗೆ ಪ್ರಾಕ್ಟೀಸ್ MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಕೇವಲ 2100ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯ್ನ್ ಆಗ್ಬೋದು, ಅಥವಾ ನೇರವಾಗಿ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. Thank you.